Hi friends, welcome back to my channel. ಇದೇನಪ್ಪ ಅಂದ್ರೆ dosa ಮಾಡ್ಬೇಕಂತ ಹೇಳಿ ಅಕ್ಕಿ ರೀ, ಕಡ್ಲಿ ಬ್ಯಾಳಿ ಮತ್ತು ಉದ್ದಿನ ಬ್ಯಾಳಿ ಮತ್ತು ಇಲ್ಲಿ ಮೆಂತ್ಯಕಾಳು, ಸ್ವಲ್ಪ ಮೆಂತ್ಯಕಾಳು. ಈಗ ಮುಂಜಾನೆ ರೀ ನೆನೆಸಿಡಾಕತ್ತೇನೆ ನೋಡಿರಿ. ಈವ್ನಿಂಗ ರುಬ್ಬಿ ನಾಳೆ ಮುಂಜಾನೆ dosa ಮಾಡ್ಬೇಕಂತ ಮಾಡೀನಿ. ಅದೇ ವಿಡಿಯೋ ಮಾಡ್ಬೇಕಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಮಾಡ್ಕೊಂಡೇನು ರೀ, ವಾಶ್ ಮಾಡ್ಕೊಂಡು ಈಗ ನೆನೆಗೆ ಹಾಕ್ತೇನೆ ರೀ. ಇದು ರೇಷನ್ ಅಕ್ಕಿ ನೋಡಿರಿ. ರೇಷನ್ ಅಕ್ಕಿಯಿಂದ ಮಾಡಿದ್ರನ ಸೂಪರ್ ಬರ್ತಾವೆ ರೀ dosa ರೀ. ಈ ಅಂಗಡಿಯಲ್ಲಿ ಸಿಗುವ ರೈಸ್ಲೇ ಮಾಡಿದ್ರೆ ಇಂಥ ಚೆನ್ನಾಗಿ ಬರಲ್ಲರಿಪ್ಪ ಅದು. ಅದಕ್ಕೆ ರೀ ನಾನೀಗ ನೆನೆಸಿ ಈಗೆಲ್ಲ ವಾಶ್ ಮಾಡಿ ನೆನ್ಸಕ್ಕೆ ಇಡ್ತೇನೆ ರೀ. ಈವ್ನಿಂಗ ರುಬ್ತೇನೆ ರೀ. ಸರಿ ಜಾನು, ನಮ್ಮ ಜಾನು ಅಟ್ಟು ಅಡ್ಡಾಡಿರ್ತಾವೆ ನೋಡಿರಿ. ಸರಿ, ಹಾಗೆ ಸ್ವಲ್ಪ ವಿಡಿಯೋ ಶೇರ್ ಮಾಡ್ಬೇಕಂತ ವಿಡಿಯೋ ಸ್ಟಾರ್ಟ್ ಮಾಡೇನಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾವ ರೀತಿ ಬರ್ತಾವಂತ ತೋರಿಸ್ಕೊಡ್ತೇನೆ ಮುಂದೆ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ವಿಡಿಯೋ ಇಟ್ಕೊಂಡೇನು ನೋಡಿರಿ, ಯಾವ ಥರ ಬಂದಿ ಅಂತ ನೋಡಿರಿ. ಮುಂಜಾನೆ ಅಂದ್ರೆ ಮಸ್ತ್ ಹಂಗೆ ಉಬ್ಬಿ ಬರ್ತೈತೆ ರೀ. ತೋರಿಸ್ತೇನೆ ರೀ ನಮ್ಮ ನಿಮ್ಗೆ ಯಾವ ರೀತಿ ಉಬ್ಬಿ ಬಂದೈತಿ ಹಿಟ್ಟು ಅಂತ. ಈಗ ನೈಟ್ ಎಲ್ಲ ಬಿಡೋದ್ರಿ, ಹಿಂಗೆ ಚಂದಂಗೆ ನೆನೆದು ಉಬ್ಬಿ ಬರ್ತೈತೆ ರೀ. ಮುಂಜಾನೆ dosa ಮಾಡೋದು ನೋಡಿರಿ. ಈ ಹಿಟ್ಟು ಉಬ್ಬೈತೆ ಅಂತ ನೋಡಿರಿ, ಈಗ ತೋರಿಸ್ತೇನೆ ನೋಡಿರಿ ತಿರುವಿ ನೋಡಿರಿ ಹೆಂಗೆ ಬೆಣ್ಣೆ ಥರ ಬಂದೈತೆ ನೋಡಿರಿ ಉಬ್ಬಿ. ಈ ಥರ ಹಿಟ್ಟು ಉಬ್ಬಿ ಬಂದೈತೆ ಅಂದ್ರೆ ಮಸ್ತ್ ಬರ್ತಾವೆ ರೀ dosa. ತೋರಿಸ್ತೇನೆ ರೀ ನಾ ಯಾವ ರೀತಿ ಬರ್ತಾವೆ dosa ಅಂತ ನೋಡಿರಿ. ಚಟ್ನಿ ಈ ಥರ ಆಗೈತಿ, ರೆಡಿ, ಸೂಪರ್ ಆಗೈತ್ರಿಪ್ಪ ಟೇಸ್ಟ್ ಅಂತೂ. ಮತ್ತು ಇಲ್ಲಿ ಬಾಜಿ ಮಾಡಿಟ್ಟಿದ್ದೇನೆ ನೋಡಿರಿ, ಬಟಾಟಿ ಬಾಜಿ ಸ್ವಲ್ಪ ಜಾಸ್ತಿ ಕಸ್ಕೊಂಡೇನಿ ರೀ. ಥರ ರೆಡಿ ಆಗೈತೆ ನೋಡಿರಿ. ಇನ್ನು ಬಿಸಿ ಬಿಸಿ dosa ಎಬ್ಸಿ ತಿನ್ನೋದಷ್ಟೇ. ಇದಕ್ಕೆ ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ತೇನೆ ನೋಡಿರಿ ಇದಕ್ಕೆ.